ಸರ್ ಹೇಳಿ.
ದೇವಸ್ಥಾನದ ಹಿನ್ನೆಲೆ ಬಗ್ಗೆ, ದೇವಸ್ಥಾನಕ್ಕೆ ನೀವೇನು ಮಾಡಬೇಕು ಅಂತಿದ್ದೀರಾ?
ದೇವಸ್ಥಾನದ ಕೆಲಸ ಪ್ರಾರಂಭ ಮಾಡಿದ್ದೀವಿ. ಅದಕ್ಕೆ ಸಾರ್ವಜನಿಕರ ಹಿತಶಕ್ತಿಯಿಂದ ನಮಗೆಲ್ಲ ತನು ಮನ ಧನ ಇದು ಮಾಡಬೇಕಂತೇಳಿ ನಾನು ಎಲ್ಲರಿಗೂ ಪ್ರಾರ್ಥಿಸಿ ಅವರಲ್ಲಿ ಮನವಿ ಮಾಡಿ ಕುಮಾರನ ಕೃಪೆಯಿಂದ ನಮಗೆ ಇದಾಗಬೇಕಂತ.
ದೇವಸ್ಥಾನದ ಸ್ವಲ್ಪ ಇತಿಹಾಸ ಹೇಳಿ.
ಸರ್, ಇದು ಹಳೆ
ಸರ್, ನೀವು ಮುಂದೆ ಬಂದ್ಬಿಡಿ ಸರ್, ಒಂದ್ ಸ್ವಲ್ಪ.
ನೀವು ಮುಂದೆ ಬನ್ನಿ, ಹಂಗೆ ಜರ್ಗಿ.
ಸ್ವಲ್ಪ ಜೋರಾಗಿ ಮಾತಾಡ್ಬೇಕು ಸರ್.
ಒಂದು ನಿಮಿಷ, ಒಂದು ನಿಮಿಷ ಸರ್.
ಮೈಕ್ ಇಡ್ತಾರೆ.
ಮೈಕ್ ಹಾಕೋದು.
ತೊಗೊಳ್ಳಿ, ಮೈಕ್ ಹತ್ರ ತೊಗೊಳ್ಳಿ.
ಇದು ಪು- ಪುರಾತನದ್ದು ದೇವಸ್ಥಾನ. ಈ ಹಳಬ್ರು ಕಟ್ಟಿರೋದು, ನಮ್ಮ ತಾತ ಮ ಇವರು ಹಿರಿಯರು ಕಟ್ಟಿರೋದು ಇದು. ಇದು ಹಂಗೆ ಸಣ್ಣ ಗುಡಿಯಾಗಿತ್ತು, ಹೋಗೋ ಬರೋರ್ಗೂ ಸ್ವಲ್ಪ ಇದಾಗಿತ್ತು. ಆದರೆ ದೇವಸ್ಥಾನ ಕಟ್ಟಬೇಕು ಅಂತ ನಾವು ಮುಂದೆ ಬಂದಿದ್ದೀವಿ. ದೇವಸ್ಥಾನ ಕಟ್ಟಬೇಕಂತ ಕಟ್ಟೋಣಂತ ಪ್ರಯತ್ನನೂ ಕೂಡ ಜನಗಳು ಸಹಕಾರ ಎಲ್ಲ ಕೊಟ್ಟಿದ್ದಾರೆ ಬಡಾವಣೆಯವರು. ಅದಕ್ಕೆ ಬದ್ಧವಾಗಿ ನಾವು ದೇವಸ್ಥಾನನ ಇಂಪ್ರೂವ್ ಮಾಡಬೇಕಂತಿದ್ದೀವಿ ಸರ್.
ಸ್ವಲ್ಪ ಲೋಗ.
ಹೇಳಿ ಸರ್. ಸೊ ಎಲ್ಲ ಮಾಧ್ಯಮದ ಸಹೃದಯ ಸಹೋದರ ಸಹೋದರಿಯರಿಗೆ ಅತ್ಯಂತ ಪ್ರೀತಿಯ ನಮಸ್ಕಾರಗಳು. ಡಾಕ್ಟರ್ ಈಶ್ವರ ರಾಯುಡು ಮಾಡುವ ನಮಸ್ಕಾರಗಳು. ಜಗಜೀವನ್ ರಾಮನಗರ ದಕ್ಷಿಣ ವಿಭಾಗದಲ್ಲಿ ಶ್ರೀಮಾತಾ ಮುತ್ಯಾಲಮ್ಮ ದೇವಿ ದೇವಸ್ಥಾನವನ್ನು ಈ ಬಡಾವಣೆಯ ಎಲ್ಲ ಬುದ್ಧಿಜೀವಿಗಳು, ಗ್ರಾಮದ ಹಿರಿಯರು ಮತ್ತು ಕಿರಿಯರು, ಸಂಘ ಸಂಸ್ಥೆಯವರು ಎಲ್ಲ ಸೇರಿ ಜೀರ್ಣೋದ್ಧಾರಣ ಮಾಡಬೇಕಂತೇಳಿ ಪಣತೊಟ್ಟು ತೀರ್ಮಾನ ಮಾಡಿದ್ದಾರೆ. ಇದೊಂದು ಐತಿಹಾಸಿಕ ದೇವಸ್ಥಾನ ಮತ್ತು ಪುರಾಣ ಪ್ರಸಿದ್ಧಿ ದೇವಸ್ಥಾನ, ಮುತ್ಯಾಲಮ್ಮ ದೇವಸ್ಥಾನ. ಈ ದೇವಸ್ಥಾನ ನನಗೆ ತಿಳಿದ ಹಾಗೆ ಸುಮಾರು ಹತ್ತು ದಶಕ ಹತ್ತು ಹತ್ತು ದಶಕಗಳಾಗ್ತದೆ ಹತ್ರ ಹತ್ರ ಸುಮಾರು ನೂರು ವರ್ಷಗಳಿರ್ತಕ್ಕಂಥ ಇತಿಹಾಸ. ನಾವೆಲ್ಲ ಚಿಕ್ಕ ಹುಡುಗರು ಈ ಬಡಾವಣೆ ಸ್ಥಾಪನೆ ಆದಾಗ ಪ್ರತಿಷ್ಠಾಪನೆ ಮಾಡಿರ್ತಕ್ಕಂಥ ದೇವಸ್ಥಾನ ಚಿಕ್ಕದಾಗಿ ಚೊಕ್ಕಟವಾಗಿತ್ತು. ಈಗ ಗ್ರಾಮ ದೇವತೆ ಏನು ಅಣ್ಣಮ್ಮ ತಾಯಿ, ದೊಡ್ಡಮ್ಮ ತಾಯಿ ಯಾವ ರೀತಿ ಇದ್ದಾರೆ, ಇಲ್ಲಿ ಸುಮಾರು ಹನ್ನೊಂದು ದೇವಸ್ಥಾನ ಇದೆ. ಎಲ್ಲ ಹೆಣ್ಣು ದೇವಸ್ಥಾನಗಳಾಗಿರೋದ್ರಿಂದ ಗ್ರಾಮಕ್ಕೆ ಸುಖ ಶಾಂತಿ ಲಭಿಸಲಿ ಅಂತೇಳಿ ಈ ದಿನ ಎಲ್ಲ ಈ ದೇವಸ್ಥಾನದ ಪದಾಧಿಕಾರಿಗಳೆಲ್ಲ ಸೇರಿ ಒಂದು ಉತ್ತಮವಾದ ಕೆಲಸವನ್ನು ಮಾಡ್ತಾ ಇದ್ದಾರೆ. ಈ ಒಂದು ಕೆಲಸಕ್ಕೆ ತನು ಮನ ಧನವನ್ನು ಅರ್ಪಿಸಬೇಕಂತೆಲ್ಲ ದೇವಸ್ಥಾನದ ಪದಾಧಿಕಾರಿಗಳು ಎಲ್ಲರನ್ನೂ ಕೇಳ್ತಾ ಇದ್ದಾರೆ. ಸೊ ಚಂದರಹಿತ, ವರ್ಗರಹಿತ, ಪ್ರೇಮಭರಿತ, ಸುಧಾಮ ಶ್ಯಾಮ ಗೆಳೆತನ ಒಂದು ಕಡೆ ಆದರೆ ಮತ್ತೊಂದು ಕಡೆ ಎಲ್ಲ ಚಂದ ಕೊಡೋದೇ ಒಂದು ರೀತಿ ಒಳ್ಳೆ ಕೆಲಸ. ಪ್ರತಿಯೊಬ್ಬರು ದಾನಿಗಳು ಮುಂದೆ ಬಂದು ದೇವಸ್ಥಾನಕ್ಕೆ ಕಟ್ಟಡ ಸಾಮಗ್ರಿಗಳಾಗಿರ್ಬೋದು ಅಥವಾ ದೇವಸ್ಥಾನಕ್ಕೆ ಸಂಬಂಧಪಟ್ಟಂಥ ಈ ಪ್ರತಿಯೊಂದು ಇದನ್ನು ಮೆಟೀರಿಯಲ್ಸ್ನ ಕೊಡೋದಕ್ಕೆ ಅವರು ವಿಜ್ಞಪ್ತಿ ಮಾಡ್ತಾ ಇದ್ದಾರೆ. ಈ ದಿವಸ ತಮ್ಮೆಲ್ಲರಿಗೂ ಕೂಡ ವಿಶ್ವ ಸ್ನೇಹಿತರ ದಿನಾಚರಣೆ ಅಂಗವಾಗಿ ತಮ್ಮೆಲ್ಲರಿಗೂ ಅತ್ಯಂತ ಪ್ರೀತಿಯ ನಮಸ್ಕಾರಗಳು ತಿಳಿಸುತ್ತಾ, ಈ ದೇವಸ್ಥಾನಕ್ಕೆ ಹೆಚ್ಚಿನ ರೀತಿಯಲ್ಲಿ ದಾನಿಗಳು ದಾನ ಮಾಡಿ ದೇವಸ್ಥಾನ ಅಭಿವೃದ್ಧಿಗೆ ಶ್ರಮಿಸಬೇಕಂತೇಳಿ ಕೇಳ್ಕೊಳ್ತಾ ಇದ್ದಾರೆ. ಈ ದೇವಸ್ಥಾನದಲ್ಲಿ ಪದಾಧಿಕಾರಿಗಳೆಲ್ಲ ಭಾಳ ಉತ್ಸುಕರಾಗಿದ್ದಾರೆ, ಉತ್ತಮ ಕೆಲಸ ಮಾಡ್ತಾ ಇದ್ದಾರೆ. ನಿಮ್ಮೆಲ್ಲರ ಸಹಕಾರ ಮತ್ತು ಗ್ರಾಮದ ಹಿರಿಯರು, ಕಿರಿಯರು ಮತ್ತು ಎಲ್ಲ ಪ್ರಜ್ಞಾವಂತ ಬುದ್ಧಿಜೀವಿಗಳು ನಮ್ಮ ಕೆಲಸ ಅಂತ ತಿಳ್ಕೊಂಡು ಕೆಲಸ ಮಾಡಿದ್ದೇ ಆದಲ್ಲಿ ಇವತ್ತು ಇಲ್ಲಿ ಒಂದೊಳ್ಳೆ ಗುಡಿ ಗೋಪುರ ಬರೋದಕ್ಕೆ ನಾಂದಿ ಆಗ್ತದೆ. ನಮ್ಮೆಲ್ಲರ ಸಹಕಾರ ಯಾವಾಗಲೂ ಇರ್ತದೆ ಅಂತ ಹೇಳ್ತಾ, ಮತ್ತು ಈ ದೇವಸ್ಥಾನದ ಪದಾಧಿಕಾರಿಗಳು ಕೂಡ ಈ ಗ್ರಾಮದ ಪ್ರತಿಯೊಂದು ಮನೆಯಿಂದ ಚಂದ ತೆಗೆದುಕೊಂಡು ಅಲ್ಪ ಕಾಣಿಕೆನ ಬಹುದೊಡ್ಡ ಕಾಣಿಕೆ ಮಾಡಿ ಈ ದೇವಸ್ಥಾನವನ್ನು ಕಟ್ಟಬೇಕಂತ ನನ್ನ ಅತ್ಯಂತ ಪ್ರೀತಿಯಿಂದ ನಿಮ್ಮೆಲ್ಲರ ಪರವಾಗಿ, ಮಾಧ್ಯಮದ ಪರವಾಗಿ ಶಿರಸಾವಹಿಸಿ ನಾನು ತಮ್ಮಲ್ಲಿ ಬೇಡ್ಕೊಳ್ತಾ ಇದ್ದೇನೆ. ದೇವಸ್ಥಾನಕ್ಕೆ ಕಟ್ಟಡ ಸಾಮಗ್ರಿಗಳು ಕೊಡಲಿ ಅಥವಾ ದೇವಸ್ಥಾನಕ್ಕೆ ಬೇಕಾಗಿರ್ತಕ್ಕಂಥ ಅವರೇ ಮುಂದೆ ನಿಂತು ಕೊಟ್ಟರೆ ಸದುಪಯೋಗ ಆಗ್ತದಂತ ನನ್ನ ಅನಿಸಿಕೆ, ನನ್ನ ಭಾವನೆ. ನಿಮ್ಮೆಲ್ಲರ ಪರವಾಗಿ, ಎಲ್ಲ ನನ್ನ ಎಲೆಕ್ಟ್ರಾನಿಕ್ ಮಾಧ್ಯಮ ಮಿತ್ರರ ಸಹೋದರ ಸಹೋದರಿಯರ ಪರವಾಗಿ ಕೂಡ ನಾನು ವಿಜ್ಞಪ್ತಿ ಮಾಡ್ಕೊಳ್ತೇನೆ. ನೀವೆಲ್ಲ ಈ ಒಂದು ಜಗಜೀವನ್ ರಾಮನಗರ ದಕ್ಷಿಣಕ್ಕೆ ಬಂದು ಏನು ತಾವೆಲ್ಲ ಈ ಗ್ರಾಮದ ದೇವಾನು ದೇವತೆಗಳನ್ನ ನೀವು ಎಲ್ಲ ಕಡೆ ಬಿತ್ತರಿಸ್ತಾ ಇದ್ದೀರ. ನಿಜವಾಗ್ಲೂ ನಾನು ನಿಮಗೆ ಶಿರಸಾವಹಿಸಿ ನಮಸ್ಕಾರ ಮಾಡ್ತೇನೆ. ಮತ್ತು ಇಲ್ಲಿನ ಪದಾಧಿಕಾರಿಗಳು ತುಂಬ ಶಾಂತಿ ಪ್ರಿಯರಿದ್ದಾರೆ, ಒಳ್ಳೆ ಕೆಲಸ ಮಾಡ್ಬೇಕಂತ ಮುಂದೆ ಹೆಜ್ಜೆ ಇಟ್ಟಿರೋದ್ರಿಂದ ನಾವು ನೀವೆಲ್ಲ ಸೇರಿ ಕಂಕಣ ಕಟ್ಕೊಂಡು ಈ ದೇವಸ್ಥಾನ ಕಟ್ಟೋದಕ್ಕೆ ನಾವೆಲ್ಲ ಸೇರಿ ಸಹಕಾರ ಮಾಡೋಣ ಅಂತೇಳಿ ನಿಮ್ಮಲ್ಲಿ ಪ್ರೀತಿಯಿಂದ ಕೇಳ್ಕೊಳ್ತೇನೆ.
ಮಾಧ್ಯಮ ಮಿತ್ರರಿಗೆ
ಹ್ಞೂ ಸರ್, ಸ್ವಲ್ಪ.
ಮಾಧ್ಯಮ ಮಿತ್ರರಿಗೆ ವಂದನೆಗಳು. ಇಲ್ಲಿ ಏನು ಈ ಗೋಪುರದ ಹಾಗೂ ದೇವಾಲಯದ ಕೆಲಸಗಳು ನಡೀತಾ ಇದೆ. ಇಲ್ಲಿ ಎಲ್ಲ ಇಲ್ಲಿ ಸ್ಥಳೀಯರು ಯಾರು ಚಿಕ್ಕವರಾಗಲಿ ಸಣ್ಣವರಾಗಲಿ ಇಲ್ಲ, ಎಲ್ಲ ಎಲ್ಲ ಒಳ್ಳೆ ಜನಾಂಗದವರೇ ಇದ್ದಾರೆ, ಒಳ್ಳೆ ಮನಸ್ಸುಳ್ಳವರೇ ಇದ್ದಾರೆ. ಎಲ್ಲರೂ ತನು ಮನು ಧನದಿಂದ ದೇವಾಲಯಕ್ಕೆ ತಮ್ಮಲ್ಲಿ ಏನೇನು ಕಾಣಿಕೆಗಳಾಗುತ್ತೆ ಎಲ್ಲರೂ ಅರ್ಪಿಸಬೇಕು. ಹಾಗೂ ಈ ದೇಗುಲ ತುಂಬ ಚೆನ್ನಾಗಿ ತುಂಬ ಅಂದವಾಗಿ ಬರಬೇಕಂತ ನಾನು ತಮ್ಮಲ್ಲೆಲ್ಲ ಹಾಗೂ ಸ್ಥಳೀಯರಲ್ಲಿ ಮಾಧ್ಯಮ ಮಿತ್ರರ ಮುಖಾಂತರ ಕೇಳ್ಕೊತಾ ಇದ್ದೀನಿ.
ಇದು ಹೌದಾ ಸರ್? ಇದು ಹೌದಾ ಸರ್?
ಕೊಲ್ಲಾಪುರಮ್ಮು.
ಅದಲ್ವಾ?
ಸರ್, ಒಂದು ರೌಂಡ್ ಹಿಂಗೆ ನಿಂತ್ಕೊಬಿಡಿ ಸರ್ ನೀವೆಲ್ಲ.
ಇದು.
ಅವರಿಗೆ ಅದಕ್ಕೆ ಇವ್ರು
ಹೌದಾ? ಕ್ಯಾಮ್ರಾಮನ್ ಸರ್
ಒಂಚೂರು ಹಿಂದೆ ಹೋಗಿ ಸರ್. ಇಲ್ಲಿ ನೋಡಿ.
ಎಷ್ಟು ಹುಷಾರದಾರ ಅವರು. ಈಗ ನೋಡು, ಮತ್ತೆ ನೋಡು,
ಗೊತ್ತಾಗಬೇಕಲ್ಲ ಅವರಿಗೆ.
ಹಂಗೆ ಇರಿ ಸರ್.
ಕಷ್ಟಪಟ್ಟಿದ್ದಾರೆ ಸರ್. ಯಾರು ಬರಲ್ಲ ಅಂತಂದ್ರೆ ಇಲ್ಲ, ಸ್ವಲ್ಪ ದೇವಸ್ಥಾನಕ್ಕೆ ಇಲ್ಲ
ಅವ್ನ ತಲೆ ಕಾಣಿಸ್ತದ ಒಳದಂತ.
ಬ್ರದರ್, ಯಾರು ಬರ್ಬೇಕು ನೋಡಿ.
ಪೂಜಾರು ಪೂಜಾರಿ ತಗೋ.
ದೇವಸ್ಥಾನ ನೀವೇ ಹಾಕೊಂಡ್ಬರ್ತೀರಾ?
ಅವ್ರಿಗೆ ಚಂದ್ರ ನಮ್ಗೆ ನಮ್ಮ ಸ್ನೇಹಿತರಿಗೆಲ್ಲ ಹಾಕಿದ್ದು. ಇಲ್ಲ, ನಾನು ಆಮೇಲೆ ಹಾಕಿ ಬಸ್ ಸರ್, ಇಲ್ಲಿ ಸರ್ ಕವರೇಜ್ ಮಾಡಿ ಸರ್. ಅವ್ರಿಗೆಲ್ಲ ಹಾಕಿ. ನಾನು ನಿಮ್ಗೆ ಹಾಕ್ತೀನಿ ಸರ್. ಕೊಡಿ ಸರ್, ದಯವಿಟ್ಟು ದಯವಿಟ್ಟು ನಾನು
ಅವರು ಮಾಧ್ಯಮ ಕ್ಷೇತ್ರಕ್ಕೆ ಬರುವಾಗ ನಾವು ಚಡ್ಡಿಗಳು ಹಾಕೊಂಡಿದ್ದೀವಿ. ಈಗ ಮಾಧ್ಯಮ ಅಂದ್ರೆ ಅದೊಂದು ಸಂವಿಧಾನ ನಾಲ್ಕನೇ ಅಂಗ. ಈ ಮಾಧ್ಯಮ ಅಂತ ಏನಂತ ನಮ್ಮ ಇಡೀ ಗೋರಿಪಾಳ್ಯ ಕ್ಷೇತ್ರಕ್ಕೆ, ಚಾಮರಾಜಪೇಟೆ ಕ್ಷೇತ್ರಕ್ಕೆ ಇವರು ಒಂದು ಪೆನ್ನಿನ ಪವರು ಗನ್ ತರ ಫೈರ್ ತೋರಿಸಿದ್ದು ನಮ್ಮ ಆಸಿಫ್ ಸರ್ ಅವರು. ಹಂಡ್ರೆಡ್ ಪರ್ಸೆಂಟ್ ಹೇಳ್ತೀನಿ. ಯಾಕಂದ್ರೆ ಮಾಧ್ಯಮ ಅಂದ್ರೆ ಸ್ವಾರ್ಥಕ್ಕಾಗಿ ಮಾಡ್ಕೊಳ್ಳೋದಲ್ಲ, ಸಮಾಜಕ್ಕಾಗಿ ಯುಕ್ತ ಯುಕ್ತಿಯಿಂದ ಮಾಡೋದು ಎಂಬುದಾಗಿ ತೋರಿಸ್ಕೊಟ್ಟಿರೋ ಆಸಿಫ್ ಸರ್ ಅವರು. ನಾವು ಶಾಲೆ ಒಂದು ಓದುವಾಗ ಇವರೊಂದು ಪತ್ರಿಕೆಗಳೆಲ್ಲ ಬರುವಾಗ ಎಲ್ಲ ಒಂದು ವಿಶೇಷವಾದ ಒಂದು ಸಂಚಿಕೆಗಳೇ ಬರ್ತಾ ಇತ್ತು. ಆವಾಗ ನಾನು ಅನ್ಕೊಂಡೆ, ಎಷ್ಟೋ ಜನಕ್ಕೆ ನಮ್ಮ ಒಂದು ಕ್ಷೇತ್ರದಲ್ಲಿ ನಾವು ಮಾಧ್ಯಮ ಕ್ಷೇತ್ರ ಬರ್ಬೇಕಂತ ಎಷ್ಟೋ ಇನ್ಸ್ಪೈರ್ ಆಗಿರೋದು ನಮ್ಮ ಆಸಿಫ್ ಸರ್ ಅವರು. ನಿಜವಾಗ್ಲೂ ಆಸಿಫ್ ಸರ್, ಈ ದಿನ ನಿಮ್ಮ ಒಂದು ಜನ್ಮದಿನ ಆಚರಣೆ ನಮ್ಮ ಡಾಕ್ಟರ್ ಇ ಎಸ್ ರಾಯುಡು ಅವರ ಒಂದು ಗ್ರೂಪಿಂದ ನಾವು ಮಾಡ್ತಾ ಇದ್ದೀವಿ. ಯಾಕಂದ್ರೆ ಸಾಹೇಬ್ರು ಮಾತು ಹೇಳ್ಬೇಕಂದ್ರೆ ನಿಮ್ಗೆ ಎಲ್ಲ ಗೊತ್ತು. ಯಾಕಂದ್ರೆ ಯಾರದೇ ಒಂದು ಜನ್ಮದಿನ ಕಾರ್ಯಕ್ರಮ ಅಂದ್ರೆ ಅವ್ರ ಮನೆ ಒಡಹುಟ್ಟಿದವ್ರಿಗಿಂತ ಹೆಚ್ಚಾಗಿ ಮಾಡ್ತಾರೆ. ಈ ದಿನ ತಮ್ಮ ಜನ್ಮದಿನಾಚರಣೆ ದೇವ ದೇವಸ್ಥಾನದ ಮುಂದೆ ನಡೀತಾ ಇದೆ, ಎಲ್ಲ ಸ್ನೇಹಿತರ ಒಂದು ಸಮ್ಮುಖದಲ್ಲಿ. ತುಂಬಾ ಸಂತೋಷವಾಗಿದೆ ಸರ್. ಏನ್ ಹೇಳಕ್ಕೆ ಇಷ್ಟಪಡ್ತಾರೆ ಒಂದೇ ಮಾತು?
ಸರ್, ಒಂದು ದೇವರ ಸನ್ನಿಧಿಯಲ್ಲಿ ನನ್ನ ಜನ್ಮದಿನವನ್ನು ನಮ್ಮ ಗುರುಗಳಾದ ಡಾಕ್ಟರ್ ಈಶ್ವರ ರಾಯಡವರವರು ಈ ಎಲ್ಲ ನಮ್ಮ ಪೂಜಾರಿಗಳ ಸನ್ನಿಧಿಯಲ್ಲಿ ಹಾಗೂ ನಮ್ಮ ಮಾಧ್ಯಮ ಮಿತ್ರರ ಹಾಜರಿಯಲ್ಲಿ ಹಾಗೂ ನಮ್ಮ ದೇವ ದೇವರಾಜ ಅರಸನಗರ ಅಣ್ಣಮ್ಮ ದೇವಸ್ಥಾನದ ಪುರೋಹಿತರು, ದೊಡ್ಡಮ್ಮ ದೇವಸ್ಥಾನ ಪುರೋಹಿತರು ಹಾಗೂ ಎಲ್ಲ ನನ್ನ ಗೆಳೆಯರು, ನನ್ನ ಸಂಘದವರು ಹಾಗೂ ನಮ್ಮ ಭುವನೇಶ್ವರಿ ದೇವಸ್ಥಾನದ ಪದಾಧಿಕಾರಿಗಳು ಹಾಗೂ ನಮ್ಮ ಈಶ್ವರ ರಾಯುಡು ಅಣ್ಣನ ಬಲಗೈ ಬಂಟ ನಮ್ಮ ಸುಬ್ಬರಾಯುಡರವರು ಹಾಗೂ ನಮ್ಮ ಮಾಧ್ಯಮ ಮಿತ್ರರಾದ ಮುಖ್ಯವಾಗಿ ನಮ್ಮ ಚಂದ್ರು ಹಾಗೂ ಮುಬಾರಕ್ರವರು, ಈ ನಮ್ಮ ರಾಯುಡು ಅಣ್ಣನವರ ಎರಡು ಕೈಗಳಿದೆ, ರೈಟು ಲೆಫ್ಟು. ಎಲ್ಲರಿಗೂ ನನಗೆ ತುಂಬ ಸಂತೋಷ ಆಗ್ತಿದೆ ಸರ್. ಈ ದೇವರ ಸನ್ನಿಧಿಯಲ್ಲಿ ಆಗ್ತಾಯಿದೆ. ನಾನು ಎಲ್ಲರಿಗೂ ಆಭಾರಿಯಾಗಿರ್ತೇನೆ, ಎಲ್ಲರಿಗೂ ಚಿರಋಣಿಯಾಗಿರ್ತೇನೆ.
ಸ್ವಲ್ಪ ಬೆಂಚಿ ಹಾಕ್ತಾರೆ ನೋಡಿ, ಇದು ದೊಡ್ಡದಾಗ್ಬರುತ್ತೆ.
ಸರ್, ನೆನಪಿನ ಕಾಣಿಕೆ ಸರ್.
ಸುಬ್ರಹ್ಮಣ್ಯ sir mobile.
ಇಲ್ಲಿ ಅಂತೀನಿ. ಬನ್ನಿ ಬನ್ನಿ
ಸರ್, ಒಂಚೂರು ಮುಂದೆ ಬನ್ನಿ.
ಸುಬ್ರಾಯುಡು ಬನ್ನಿ. ನಮ್ಮ ವಿನೋದ್ ಎಲ್ಲಿರೋದು? ಬಾ ವಿನೋದ್, ಬಾ ವಿನೋದ್. ಇರ್ಬೋದು, ಚಂದ್ರಣ್ಣ ಇರ್ಬೋದು, ಪೆದ್ದಣ್ಣ ಅವ್ರು ಇರ್ಬೋದು, ತಿಮ್ಮಯ್ಯ ಅವ್ರು ಇರ್ಬೋದು, ಮತ್ತೆ ಈ ದೇವಸ್ಥಾನದ ಮತ್ತೊಬ್ಬ ಆ, ಆಚಾರ್ಯರು ಪ್ರಸಾದ್ ಅವರು. ದಯಮಾಡಿ ನೀವೆಲ್ಲ ನೋಡ್ಬೇಕು, ಯಾಕಂತಂದ್ರೆ ಯುವಕರು ಸಾಮಾನ್ಯವಾಗಿ ಅಭ್ಯಾಸಗಳಲ್ಲಿ ತೊಡ್ಕೊಂಡಿರ್ತಾರೆ. ಇವ್ರದ್ದು ಅಭ್ಯಾಸ ಏನಪ್ಪ ಅಂತಂದ್ರೆ ದೇವರ ಸೇವೆ. ನಮ್ಮ ವಿನೋದ್ ಇದ್ದಾರೆ, ವಿನೋದ್, ಜಗದೀಶ್ ನೋಡಿ, ಎಲ್ಲ ಯುವಕರಿದ್ದಾರೆ, ಭಗವಂತನ ಸೇವೆ ಮಾಡ್ತಾ ಇದ್ದಾರೆ. ಮೆಚ್ಚುವಂತ ಕೆಲಸ ಅಲ್ವಾ? ಒಪ್ಪುವಂತ ಕೆಲಸ ಅಲ್ವಾ? ಮತ್ ನಾವೇನ್ ಮಾಡ್ಬೇಕು ಹೇಳಿ? ನಾವೇನ್ ಮಾಡ್ಬೇಕು ಹೇಳಿ? ಜೋರ ಚಪ್ಪಾಳೆ ಕೊಟ್ಬಿಟ್ಟು ಅವ್ರನ್ನ ಹುರಿದುಂಬಿಸ್ಬೇಕು. ನಿಮ್ಗೆ ವಿಶೇಷವಾಗಿ ಇನ್ನೊಬ್ಬರು ಸ್ನೇಹಿತರು ತೋರಿಸ್ತೀನಿ, ಜಗದೀಶ್.
ತಮ್ಮ ತಮ್ಮ ಕೈಯಲ್ಲಿ ಆಗಷ್ಟು ಜೋರಾಗಿ ಮಾಡಿ. ಇಟ್ಟಿಗೆ, ಸಿಮೆಂಟು, ಮರಳು, ಸಿಮೆ, ಕಂಬಿ ಎಲ್ಲ ಏನಾದರೂ ಮಾಡಿಕೊಡ್ಬೇಕಂತ ತಮ್ಮಲ್ಲಿ ವಿನಂತಿ.
ಇದು ಇತಿಹಾಸ ಮಾತಾಡ ಸ್ನೇಹಿತರು ಮಾತಾಡ್ತಾರೆ, ಅವ್ರ ಪ್ರಶ್ನೆ ಕೇಳಿ.
ದೇವಸ್ಥಾನದ ಬಗ್ಗೆ ಹೇಳಿ.
ದೇವಸ್ಥಾನ ಎಷ್ಟು ವರ್ಷದಿಂದ ಇದೆ, ಹೇಗೆ ನಡೀತಾ ಇದೆ?
ಸುಮಾರು ಇಪ್ಪತ್ತೈದು ಇಪ್ಪತ್ತಾರು ವರ್ಷದಿಂದ ಇದೆ.
ಈಗ ನೀವೆಲ್ಲರೂ ನಾಗರಿಕರು ಸೇರಿ ದೇವಸ್ಥಾನ ಕಟ್ಟಬೇಕಂತಿದ್ದೀರಾ?
ಹ್ಞೂ, ನಮ್ಮ ಮಾವ ಅವರು, ಇಲ್ಲಿರೋರೆಲ್ಲ ಹೆಣ್ಮಕ್ಳು, ಇಲ್ಲಿರೋ ಏರಿಯಾನಲ್ಲಿ ಪೂರ್ತಿ ಈ ಏರಿಯಾ ಆ ಏರಿಯಾ ಎಲ್ಲ ನಾಲ್ಕು ಏರಿಯಾದವರು ಸೇರಿ ಮಾಡಿರೋದು ಅಂಗಾಲ ಪರಮೇಶ್ವರಿ ದೇವಸ್ಥಾನ. ಇಲ್ಲಿ ತುಂಬ ವಿಶೇಷವಾದ ದೇವರು, ಬರೋರಿಗೆಲ್ಲ ಒಳ್ಳೇದಾಗುತ್ತೆ. ನಾವು ಹೇಳೋದಿಲ್ಲ, ಎಲ್ಲರೂ ಹೇಳುವಂಥ ಮಾತು.
ಮದೇವರು ಖರ್ಚು ವೆಚ್ಚ ಎಷ್ಟಾಗ್ತಾ ಇದೆ ದೇವಸ್ಥಾನಕ್ಕೆ ಅಂದಾಜು ಅಂದ್ರೆ? ಯಾಕಂದ್ರೆ ಭಕ್ತಾದಿಗಳಿಗೂ
ಖರ್ಚು ವೆಚ್ಚ ಅಂದರೆ ಸುಮಾರು ಒಂದು ಎರಡು ಕೋಟಿ ಚಿಲ್ಲರೆ ಆಗ್ಬೋದು ಅಂತ.
ಅವ್ರ ಕೈ ಬರ್ತದೆ.
ಕಲ್ಲಿನ ಕೆಲಸ ನಲವತ್ತೆಂಟು ಲಕ್ಷ ರೂಪಾಯಿ. ಆಮೇಲೆ ಸುತ್ತಮುತ್ತ ಕೆಲಸ ವಾಸ್ಕಾಲು ಬರೀ ಬಾಗಿಲು ಇಪ್ಪತ್ನಾಲ್ಕು ಲಕ್ಷ ರೂಪಾಯಿ ಆಗುತ್ತೆ. ಗರ್ಭಗುಡಿ ಬಾರ್ ಬಾಗಿಲು ಇಪ್ಪತ್ನಾಲ್ಕು ಲಕ್ಷ ರೂಪಾಯಿ ಆಗುತ್ತೆ. ಆಮೇಲೆ ತಿರ್ಗಾ ಗೋಪುರ, ಗೋಪುರದಲ್ಲಿ ಕಲಶ ನಾಲ್ಕು ಚಿಲ್ಲರೆ, ನಾಲ್ಕು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಆಗುತ್ತೆ.
ಕಂಬಿ ರೊಕ್ಕ ಸಿಮೆಂಟ್ ಗಾಯ ಕಂಬಿ.
ಹ್ಞೂ, ಇವಾಗ ಪಾಯಕ್ಕೆ ಸುಮಾರು ಒಂದು ಐವತ್ತು ಅರವತ್ತು ಲಕ್ಷ ರೂಪಾಯಿ ಆಗಿದೆ. ಇದ್ರ ಮೇಲೆ ಯಾರ ಕೈಲಿ ಏನಾದ್ರು ಸಹಾಯ ಮಾಡೋಂಥವ್ರು ಇದ್ದರೆ ಮಾಡ್ಬೋದು.
ಅಲ್ಲ, ಯಾವ ರೀತಿ ಕೇಳ್ಕೊಂತೀರಾ? ಸಿಮೆಂಟು, ಕಂಬಿ ಎಲ್ಲ ತರ ಇದೆ.
ಸಿಮೆಂಟು
ಅದೇ ರೀತಿ ಸರ್ವಧರ್ಮಗಳ ಸೇವಕರಾದ ಈಶ್ವರ ಎಸ್ ರಾಡೂರವರು ಪರಿಸರ ಪ್ರೇಮಿ. ಈ ಬಡಾವಣೆಯಲ್ಲಿ ಅವರದೇ ಆದಂತ ಒಂದು ವಿಶೇಷವಾದ
ನಮ್ಗೆ ಕಮ್ಮಿನೇ. ಯಾವಾಗಿಂದನೂ ನಮ್ಮ ಅಣ್ಣವ್ರು ನಮ್ಮ ಜೊತೆಯಲ್ಲೇ ಇದ್ದಾರೆ.
ಆವಾಗಿಂದಲೂ ನಮಗೆ ಹಂಗೆ ಸೇವೆ ಮಾಡ್ಕೊಂಡು ಬರ್ತಾನೆ ಇದ್ದಾರೆ.
ಈ ಹೋದ ವರ್ಷನೂ ಬರ್ತಿ ಈ ಥರ ರಾಖಿ ಟೈಮಲ್ಲೇ ಬಂದು, ಮದೇವ್ ನಾನಿದ್ದೀನಿ, ಎಲ್ಲ ರೆಡಿ ಮಾಡು ಮದೇವ್, ನಿಮ್ಮ ನಮ್ಮ ಸ್ನೇಹಿತರೆಲ್ಲ ಇದ್ದಾರೆ, ನಾನು ಸವ ನಾನು ನಿಮ್ಮ ಬೆನ್ಕಾವಲಾಗಿರ್ತೀನಿ, ಧೈರ್ಯ ತಗೊಳ್ರಿ ಅಂತ ಅವ್ರ ಕೈ ಮಾಡಿದ್ಮೇಲೆ ಇವಾಗ ಸ್ಟಾರ್ಟ್ ಮಾಡಿ. ಇದು ಸ್ಟಾರ್ಟ್ ಮಾಡಿ ಆರು ತಿಂಗಳಾಯಿತು.
ತುಂಬಾ ಸಂತೋಷ.
ನಾವು ಯಾವಾಗಲೂ ನಮ್ಮ ಅಣ್ಣ ಫೋನ್.
ಮುಂದೆ ಅಮ್ಮನ ಸನ್ನಿಧಾನದಿಂದಲೇ.
ಅಮ್ಮನ ದಯ. ಅವಳು ನಮಗೆ ಮೂರು ತಿಂಗಳಿಂದ ತಲೆ ಚಕ್ಕರಿತ್ತು, ತುಂಬ ಹುಷಾರಿರ್ಲಿಲ್ಲ.
ಏನಾಗಿತ್ತಮ್ಮ ನಿಮಗೆ?
ಅಮ್ಮನ ಬಂದು ಕೇಳಿದ್ಮೇಲೆ ನಮಗೆ ಎಲ್ಲ ಒಳ್ಳೇದಾಗಿದೆ. ಇವಾಗಲೂ ಅಷ್ಟೇ, ನಾನು ಇರೋವರೆಗೂ ಅಮ್ಮನ ಸೇವೆ ಮಾಡ್ತೀನಿ ಅಂತ ಹೇಳಿದ್ದೀನಿ. ಯಾರಿಗೇನೇ ಕಷ್ಟ ಇದ್ರೇನು ಅಮ್ಮನ್ನ ಬಂದು ಕೇಳಿದ್ರೆ ಪರಿಹಾರ ಮಾಡುತ್ತೆ ಅಮ್ಮ. ಕನ್ಸಲ್ಲಿ ಬರ್ತಾಳೆ ಅಮ್ಮ. ಅವಳ ಅನುಗ್ರಹ ಇದ್ದರೆ ನಮ್ಗೆ ಅಷ್ಟೇ ಸಾಕು. ಯಾರೇ ಒಂದು ಏನೇ ಕೇಳೋದಾದರೆ ಬಂದು ಕೇಳ್ರಿ, ಅವ್ರಿಗೆ ಒಳ್ಳೇದಾಗುತ್ತೆ.
ಅಂಗಲ ಪರಮೇಶ್ವರಿ ದೇವಿಗೆ, ಅಂಗಲ ಪರಮೇಶ್ವರಿ ದೇವಿಗೆ, ಅಂಗಲ ಪರಮೇಶ್ವರಿ ದೇವಿಗೆ.
ನಾನು.
ಜಾಗದಲ್ಲಿ ದೇವಸ್ಥಾನ ಐತೆ ಹೋಗು ಅಂತ. ಇಲ್ಲಿ ಬಂದಮೇಲೆ ನಮ್ಮ ಕಷ್ಟ ಎಲ್ಲ ಪರಿಹಾರ ಆಗೈತೆ. ನನ್ನ ಜೀವ ಇರೋ ಗಂಟ ಅಮ್ಮನ ಸೇವೆ ಮಾಡ್ಕೊಂಡು ಹೋಯ್ತೀವಿ. ನಮ್ಮ ಮನೆ ಬಂಧು ಬಳಗ ಎಲ್ಲ ಚೆನ್ನಾಗಿ ಅಮ್ಮ ಕಾಪಾಡ್ತಾವಳೆ. ನಾವು ಅಮ್ಮ ಮನೆ ದೇವ್ರಿಗಿನ್ನ ಹೆಚ್ಚಾಗಿ ಅಮ್ಮನ ನಂಬ್ಕೊಂಡು ಜೀವನ ಮಾಡ್ತಾ ಇದ್ದೀವಿ. ಅವಮ್ಮ ನಮ್ದವ್ರು ಯಾವತ್ತೂ ಅಮ್ಮ ನಮ್ಮನ್ನ ಕೈ ಬಿಡಲ್ಲ. ಇಡೀ ಜ ಇಡೀ ಅರ್ಧ ಜನನೇ ಇಲ್ಲಿಗೆ ಬರ್ತಾರೆ. ಆದ್ರೆ ಮುಂದೆ ಕಟ್ಟಡ ಕಟ್ತಾ ಇದ್ದೀವಿ. ಸಹಾಯ ನಿಮ್ಮ ಕೈಯಲ್ಲಿ ಆದಷ್ಟು ಸಹಾಯ ಮಾಡಿ, ನಿಮ್ಮ ಕೈಯಲ್ಲಿ ಏನಾಯ್ತೈತೋ ಅದು ಬಂದು ಸಹಾಯ ಮಾಡಿ ಅಮ್ಮನಿಗೆ ಪ್ರೀತಿ ಪಾತ್ರರಾಗಿ.